سائڈ پر ونے پر پرے کڑا پرے کڑا اے سر ಅವರು ಕನ್ನಡ ಚಿತ್ರರಂಗದಲ್ಲಿ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ನಟರಾಗಿ ನಿರ್ದೇಶಕರಾಗಿ ಮತ್ತು ಪ್ರೊಡ್ಯೂಸರಾಗಿ ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಭಾಳ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರ ಸೇವೆಯನ್ನು ಮರೆಯಲಿಕ್ಕೆ ಸಾಧ್ಯ ಆಗಲಿ ಮತ್ತು ಹಾಸ್ಯ ನಟರಾಗಿದ್ದು ಅಷ್ಟೇ ಅಲ್ಲ ನಾಯಕ ನಟರಾಗೂ ಕೂಡ ಅನೇಕ ಚಿತ್ರಗಳಲ್ಲಿ ಮಾಡಿದ್ರು ನಾನಂತೂ ರಾಜ್ ರಾಜ್ಕುಮಾರ್ ಮತ್ತು ಇವರ ಜೋಡಿ ಭಾಳ ಚೆನ್ನಾಗಿತ್ತು ಆಮೇಲೆ ಅಂಬರೀಷ್ ಅವ್ರ ಅಲ್ಲ ಅಂಬರೀಷ್ ಜೊತೆ ಕೂಡ ಕೆಲಸ ಮಾಡಿದರು ಆಮೇಲೆ ನಮ್ಮ ಯಾರವರು ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರ ಚಿತ್ರದಲ್ಲಿ ಪಾಪ ಭಾಳಷ್ಟು ಏಳು ಬೇಳೆಗಳನ್ನು ಕಂಡಿದ್ದಾರೆ ಆದರೂ ಕೂಡ ಅವರು ಕನ್ನಡ ಚಿತ್ರ ನಿರ್ಮಾಣ ಮಾಡ್ತಕ್ಕಂಥದ್ದು ನಿರ್ದೇಶನ ಮಾಡ್ತಕ್ಕಂಥದ್ದು ಆ್ಯಕ್ಟ್ ಮಾಡ್ತಕ್ಕಂಥದ್ದು ಬೆಳೀತಿರ್ಲಿಲ್ಲ ಅವರು ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ಸಹಿಸ್ಕೊಂಡು ಕನ್ನಡ ಚಿತ್ರರಂಗ ಬೆಳಲಿಕ್ಕೆ ಭಾಳ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮೂರಿನವರು ಮೈಸೂರಿನವರು ಹುಡುಸೂರಿನಲ್ಲಿ ಊಟದವರು ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದ್ವು ಸೊ ಹಾಗಾಗಿ ಮೈಸೂರಿನವರು ಸೊ ಮೈಸೂರು ಕಂಡ್ರೆ ಭಾಳ ಭಾಳ ಪ್ರೇಮ ಇತ್ತು ಅವರಿಗೆ ಪ್ರೀತಿ ಇತ್ತು ನಾನು ಅವರು ಒಂದ್ಸಾರಿ ಹೆಲಿಕ್ಯಾಪ್ಟರ್ನಲ್ಲಿ ಮೈಸೂರಿಗೆ ಹೋಗಿದ್ದೆ ಬೆಂಗಳೂರಿಂದ ಮೈಸೂರಿಗೆ ಹೋಗಿ ರೇಸ್ ಕೋರ್ಸ್ನಲ್ಲಿ ಮೈಸೂರಿನ ರೇಸ್ ಕೋರ್ಸ್ನಲ್ಲಿ ಇಳಿದಿದ್ದವು ಸೊ ಉದ್ದಕ್ಕೂ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ಕೊಂಡು ಹೋಗಿದ್ದರು ರಾಜಕೀಯ ಸಿನಿಮಾ ಮತ್ತು ಸಾಮಾಜಿಕ ವಿಚಾರಗಳನ್ನು ಬಹಳಷ್ಟು ಚರ್ಚೆ ಮಾಡಿತ್ತು ಸೊ ಒಬ್ಬ ಕನ್ನಡ ಸೇವೆಯನ್ನು ಮಾಡಿದಂಥ ಅಪರೂಪದ ನಟ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅವರ ಕುಟುಂಬ ವರ್ಗದವರಿಗೆ ಸಾವಿನ ದುಃಖವನ್ನು ಭರಿಸತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ ಇದ್ದಾಗ ಸಾಕಷ್ಟು ಚಿತ್ರಕರಣಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಅವರು ಹೋದ ನಂತರ ಕೂಡ ಒಂದಷ್ಟು ಮಂದಿಗೆ ಸ್ಫೂರ್ತಿಯಾಗಿದ್ದಾರೆ ರಾತ್ರಿ ಅವರ ಎರಡು ನಯನಗಳನ್ನ ಡಾಕ್ಟರ್ ರಾಜ್ಕುಮಾರ್ ಐದನೇ ಇದಕ್ಕೆ ಆ ಮೂಲಕ ಒಂದು ಏಳೆಂಟು ಜನಕ್ಕೆ ದೃಷ್ಟಿಯಾಗುವಂತಹ ಕಾರ್ಯ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಬಹಳ ಶ್ಲಾಘನೀಯವಾದಂತ ಅದನ್ನು ಅವರಿಗೆ ಸತ್ ಮೇಲೂ ಕೂಡ ಮುಖಿಯಾಗಿ ಕೆಲಸ ಮಾಡೋದಂಥ ಸೊ ಅಂಥವರನ್ನು ನಾವು ಕಳ್ಕೊಂಡಿದ್ದೀವಿ ಅದಕ್ಕೆ ಭಾಳ ಮುಖ್ಯವಾಗಿ ಕನ್ನಡ ಚಿತ್ರರಂಗ ಅವರ ಸಾವಿನಿಂದ ಬಡವಾಯಿತು ಅಂತೇಳಿ ಹೇಳಬೇಕಾದ ಕನ್ನಡ ಚಿತ್ರರಂಗ ಅವರ ವಿಧನದಿಂದ ಭಾಳ ಬಡವಾಯಿತು ಒಬ್ಬ ಕನ್ನಡ ಪ್ರೇಮಿಯನ್ನು ಕಳ್ಕೊಂಡಿದ್ದೀವಿ ದೂರ ನಿರ್ಮಾಣ ಮಾಡೋದು ವಾಣಿಜ್ಯ ಮಾಡಿ ಪರವಾಗಿ ಗೌರವ ಕರ್ನಾಟಕ ಹೋದಾ ಅಂತ ಕೇಳಿದ್ರು ಮಾಧ್ಯಮಗಳು ನೀವು ಬಂದು ಭೇಟಿ ಮಾಡಿ ಅವರ ಧರ್ಮಪತ್ನಿಯವರು ಕೂಡ ಕಾಲುವಾದ್ರಲ್ಲ ಅದೇ ದಿನ ಅವರು ಕೂಡ ಕಾಲವಾಗಿದ್ದಾರೆ ಸೊ ಇಬ್ಬರು ಆತ್ಮಕ್ಕೂ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ